ನಮ್ಮ ಪ್ರಿಯ ವೀಕ್ಷಕರಿಗೆ ನಾವು ಬಯಲಹಳ್ಳಿಯವರ ಕಡೆಯಿಂದ ಮಾಡುವ ಅನಂತ ಧನ್ಯವಾದಗಳು. ತಾವೆಲ್ಲರೂ ನಮ್ಮ ಬಯಲಹಳ್ಳಿಗೆ ಬಂದು ಶ್ರೀ ಭೂ ವೈಕುಂಠ ಲಕ್ಷ್ಮೀ ಜನಾರ್ದನವರ ದೇವಸ್ಥಾನದಲ್ಲಿ ಬಯಲಹಳ್ಳಿಯಲ್ಲಿ ರಥೋತ್ಸವ, ಕಲ್ಯಾಣೋತ್ಸವ, ಗರುಡೋತ್ಸವ ಮತ್ತು ತ್ಯಾಗರಾಜರ ಕೀರ್ತನೆಗಳನ್ನೆಲ್ಲ ತಾವೆಲ್ಲ ನೋಡಿ ಆನಂದಿಸಿದ್ದೀರಿ ಎಂದು ನಾನು ತಿಳಿದಿದ್ದೇನೆ. ತಮ್ಮೆಲ್ಲರಿಗೂ ಧನ್ಯವಾದ. ಮತ್ತು ನಮ್ಮ ಊರಿನ ಗ್ರಾಮದ ಕಾರ್ಯಕ್ರಮವನ್ನು H N Keshavan Hulikal YouTube ಚಾನಲ್ನವರು ತೆಗೆದಿದ್ದಾರೆ. ಅವರಿಗೆಲ್ಲ ಅವರಿಗೆ ನಮ್ಮ ಗ್ರಾಮಸ್ಥರಿಂದ ಧನ್ಯವಾದ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ಅನಂತರ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ನಮ್ಮ ಊರಿನ ದೇವಸ್ಥಾನಕ್ಕೆ ಶ್ರೀ ಭೂ ವೈಕುಂಠ ಲಕ್ಷ್ಮೀ ಜನಾರ್ದನ ಹೆಸರು ಯಾರು ಇಟ್ಟರು ಎಂದರು ಮುಂದಿನ ವಿಡಿಯೋದಲ್ಲಿ ತಾವೆಲ್ಲರೂ ನೋಡಿ, ನಾವು ತಿಳಿಸುತ್ತೇವೆ. ಪ್ರಿಯ ವೀಕ್ಷಕರಿಗೆ H N Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ಧನ್ಯವಾದಗಳು. ಹಾಸನ ಜಿಲ್ಲೆ ಬಯಲಹಳ್ಳಿ ಹಾಸನ ಜಿಲ್ಲೆ ಬಯಲಹಳ್ಳಿ ದೇವಸ್ಥಾನದಲ್ಲಿ ಈ ದೇವಸ್ಥಾನಕ್ಕೆ ಶ್ರೀ ಬಯು ಭೂವೈಕುಂಠ ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ ಎಂದು ಹೇಗೆ ಹೆಸರಿಟ್ಟರು, ಯಾರು ಇಟ್ಟರು ಎಂಬುದನ್ನು ಈ ಊರಿನ ಪ್ರಮುಖರಾದವರು ತಮ್ಮ ಭಾಷಣದಲ್ಲಿ ತಿಳಿಸಿದ್ದಾರೆ. ಈ ಊರಿನವರಾದಂತಹ ಸುಂದರೇಶ್ ದಂಪತಿಗಳು ಈ ದೇವಸ್ಥಾನಕ್ಕೆ ಈ ಹೆಸರನ್ನು ಇಟ್ಟರು ಎಂದು ಅವರು ಬಹಳ ಚೆನ್ನಾಗಿ ವಿವರವಾಗಿ ತಿಳಿಸಿದ್ದಾರೆ. ಈ ಮಾತನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು.
ಅವರೇ ನನ್ನೂರು ಗೊತ್ತಾಗಬೇಕು, ನನ್ನೂರು ಹತ್ತು ಜನ ಗೊತ್ತಾಗಬೇಕು, ನಮ್ಮ ಲಕ್ಷ್ಮೀ ಕ್ಷೇತ್ರ ಹತ್ತು ಜನ ಗೊತ್ತಾಗಬೇಕು ಅಂತ ಭೂ ವೈಕುಂಠ ಅನ್ನೋ ಹೆಸರನ್ನ ಕೆತ್ತಿಸ್ತವ್ರು ಮೊದ ಮೊದಲು. ನಮ್ಗದನ್ನ ಹೇಳ್ಬೇಕಾದ್ರೆ ರೋಮಾಂಚನಕಾರಿಯಾಗಿರುತ್ತೆ, ನಮ್ಗೆ ಹೆಸರು ಗೊತ್ತಿತ್ತಿಲ್ಲ. ಅವರ ಒಂದು ಶಿಲಾ ಕೆತ್ತನೆಯ ಮುಖಾಂತರ ಭೂ ವೈಕುಂಠ ಅನ್ನೋ ಹೆಸರು ಕೊಟ್ಟರು. ಆ ಖ್ಯಾತಿ ಕೂಡ ಅವರಿಗೆ ಸೇರುತ್ತೆ. ಅವರು ಮನೆಯಲ್ಲಿ ಲಕ್ಷ್ಮೀ ದೇವಸ್ಥಾನ ಕಟ್ಟಿದ್ದಾರೆ, ಲೆಕ್ಕ ಹಾಕೊಳ್ಳಿ, ಮನೆಯ ಒಳಗಡೆ ದೇವಸ್ಥಾನ ಇದೆ. ಆ ಅಂತ ಪುಣ್ಯಾತ್ಮ ನಿಂತಿರತಕ್ಕಂಥ ಇಂಥ ವೇದಿಕೆಯಲ್ಲಿ, ಅಂಥ ಪುಣ್ಯಾತ್ಮ ಹುಟ್ಟಿದಂಥ ಇಂಥ ಭೂಮಿಯಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ, ನಾವು ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಹೋದ ಜನ್ಮದ ಪುಣ್ಯನೇ ಇರ್ಬೋದೇನೋ ಗೊತ್ತಿಲ್ಲ. ಮಾಮ, ನಾನು ಚಿಕ್ಕವನಾಗಿರ್ತೀನಿ, ನೀವು ನೂರು ಕಾಲ ನೂರಾರು ವರ್ಷ ಸುಖವಾಗಿರಬೇಕು, ಸದಾಕಾಲ ನಮ್ಮೆಲ್ಲರಿಗೂ ಮಾರ್ಗದರ್ಶಕ ನೀವು ಇರಬೇಕು. ನಿಮ್ಮ ಆಶೀರ್ವಾದ ನಮಗೆ ಸದಾಕಾಲ ಬೇಕು. ಯಾವಾಗಲೂ ಹೀಗೆ ನಗ್ನಗ್ತಾ ಇರಿ, ನಮ್ಮ ಊರಿನ ಜೊತೆಗೆ ಹೀಗೆ ಖುಷಿಯಾಗಿರಿ. ಹಾಗೂ ಒನ್ ಮೋರ್, ನಮ್ಮ ಯಾತ್ರಾ ನಿವಾಸ ಇದೆಯಲ್ಲ, ಇಲ್ಲಿ ಬರ್ತಕ್ಕಂಥ ಯಾತ್ರಾರ್ಥಿಗಳಿಗೆ ನಿವಾಸ ಇಲ್ಲ, ಬಂದವರು ನಾಲ್ಕು ಜನ ರೂಮ್ ಕಟ್ಸ್ಕೊಡ್ರೋ ಹುಡುಗರು ಅಂತ ತನ್ನ ಮನೆಯ ಸ್ಥಳವನ್ನು ದೇವಸ್ಥಾನಕ್ಕೆ ಬರೆದುಕೊಂಡಂಥ ಪುಣ್ಯಾತ್ಮ.
ಅಲ್ಲಿ ನಾಲ್ಕು ಕೊಠಡಿಗಳಾಗಿದೆ. ಬರ್ತಕ್ಕಂಥ ಭಕ್ತಾದಿಗಳಿಗೆ ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹತ್ತು ಹಲವಾರು ಕೆಲಸಗಳು ಮಾಡಿದ್ದಾರೆ. ಈ ವೇದಿಕೆ ಸಾಕಾಗಲ್ಲ, ಸಮಯದ ಅಭಾವ ಇದೆ ಅವ್ರ ಬಗ್ಗೆ ಹೇಳೋದಕ್ಕೆ. ಲೆಕ್ಕ ಹಾಕೊಳ್ಳಿ, ಒಂದು ಇದನ್ನೇ ಮಾಡಿ ಪ್ರಬಂಧಕ ಬರಬೇಕು, ಆ ಥರ ಬರಿಬೇಕಾಗತ್ತೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ. ಅವ್ರ ಸೇವೆ ಹೀಗೆ ಮುಂದುವರಿಯಲಿ. ನಾವು ಒಂದು ನಿಮಿಷ ಬರ್ತೀನಿ. ಹಾಗೂ ಈ ಇಂದು ಈ ಕಾರ್ಯಕ್ರಮವನ್ನು ಅವರು ಸ್ವಪೇಕ್ಷೆಯಿಂದ ಮಾಡಿದ್ದಾರೆ. ನಾನು ಬಯಲಿಗೆ ಬರಲೇಬೇಕು, ನಾ ಕಾರ್ಯಕ್ರಮ ಮಾಡಲೇಬೇಕು, ಲಕ್ಷ್ಮೀ ಯಾರನ್ನ ಆಶೀರ್ವಾದ ಬೇಕೇ ಬೇಕು ಅಂತ ಮಾಡಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ನಾಟ್ಯಕ್ಕೆ ಜನಾರ್ದನ ಸೋತಿದ್ದಾನೆ. ನಿಮಗೆ ಸದಾಕಾಲ ಅವರ ಆಶೀರ್ವಾದ ಇರುತ್ತದೆ ಎಂದು ನಾವು ಹೇಳಲು ಬಯಸುತ್ತಾ, ನಮ್ಮ ಇಂದಿನ ಈ ಸೇವಾಕರ್ತರ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆಯನ್ನು ದಯವಿಟ್ಟು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ. ಅವರು ಅಪೇಕ್ಷೆ ಇಲ್ಲದೆ ಬಂದಿದ್ದರು, ನಮ್ಮ ಗೌರವಾರ್ಥ. ಹಾಗೂ ನಮ್ಮ ಗ್ರಾಮದ ಹಿರಿಯರಾದ ಶ್ರೀ ಸುಂದರೇಶ್ ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಒಂದು ಭಗವಂತನ ಪುಷ್ಪ ಪ್ರಸಾದವನ್ನು ಅರ್ಪಿಸುತ್ತಿದ್ದೇವೆ. ಅಂಕಲ್ ಕೈಲಿ ಹಾಕ್ಸೋಣ ಸರ್, ಹಾರ ಬದಲಾಯಿಸ್ಕೊಬಿಡಿ ಸರ್, ಆಸೆ ಪಡ್ತಾ ಇದ್ದಾರೆ, ಮಾಡೋಣ ಬಿಡಿ ಸರ್. ಸರ್ ಆಹಾರ ಅವ್ರಿಗೆ ಹಾಕಿ, ನೀವು ಅವರ ಏರಿ ಹಾಕಿ ಸರ್, ಅಷ್ಟೇ ಸರ್. ಸರ್ ಸರ್ ಧನ್ಯವಾದಗಳು. ನಮ್ಮ ಸುಂದರೇಶ್ ಮಾಮ ಎರಡು ವೇದಿಕೆಗೆ ಒಂದೆರಡು ಮಾತಾಡ್ತಾರೆ.
ಹಲೋ, ಇದೆಲ್ಲ ಹೊಗಳಿಕೆ ಮಾತು. ಇವರು ಎಷ್ಟು ಹೇಳಿದ್ರು ಅದೆಲ್ಲ ಹೊಗಳಿಕೆ. ನೀವು ಅದನ್ನು ಆ ಥರ ತಿಳ್ಕೊಬೇಡಿ. ನಮ್ಮೂರು ನಾವು ಹುಟ್ಟಿ ಬೆಳೆದಿದ್ದಾಗ ನಮ್ಮ ಮಾಡಬೇಕಾದ ನನ್ನ ಕರ್ತವ್ಯ. ಭಗವಂತ ಅಲ್ಪ ಸೇವೆ, ಬೇರೆ ಏನೊಂದು ಮೈನ್ಯೂಟ್ ಸೇವೆ ನಾವು ಮಾಡಿರೋದು, ಅದು ಅತಿ ಸೇವೆ ಏನಲ್ಲ. ಆದ್ರೆ ಪಾಪ ಅವ್ರು ಹೊಗಳೋದು ಅದು ಕರ್ತ ಸರಿ ಸಹಜವಾದಂಥ ಮಾತು, ಬಟ್ ಖಂಡಿತ ಅಲ್ಲ. ಭಗವಂತನಿಗೆ ಸರ್ವರೂ ಎಲ್ಲರೂ ಅರ್ಪಿಸೋಣ, ಅವನ ಸೇವೆ ಮಾಡೋಣ, ಅವನ ಅನುಗ್ರಹಕ್ಕೆ ಅವನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ಇಷ್ಟೇ ನಾನು ಹೇಳಿದ್ದು, ಇನ್ನೇನಿಲ್ಲಪ್ಪ. ಒಳ್ಳೆಯದಾಗಲಿ, ದೈವಾನುಗ್ರಹವಿರಲಿ.
ಎಲ್ಲರೂ ನಮ್ಮ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಾರೆ ಊರಿನವರೆಲ್ಲರೂ. ಇದಕ್ಕೆ ನಮ್ಮ ಮಕ್ಕಳು ಸೇರಿಕೊಂಡಿದ್ದಾರೆ, ಅಭಿಮಾನ ಮಾಡ್ತಾರೆ. ಮುಂದೆ ಅವ್ರಿಗೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರಿಗೂ ನಮ್ಮ ದೊಡ್ಡ ನಮಸ್ಕಾರಗಳಪ್ಪ.
ನಮ್ಮಂಥ ಖಾಲಿ ಡಬ್ಬಿಗಳೇ ಅಲ್ಲಾಡ್ತಾ ಇರೋದು ಯಾವಾಗಲೂ, ತುಂಬಿದ ಕೂಡ ಯಾವತ್ತೂ ತುಳ್ಕಲ್ಲ ಸರ್. ಧನ್ಯವಾದಗಳು ಸರ್. ಹಾಗೂ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಕಲಾಭಿಮಾನಿಗಳಿಗೂ ಎಲ್ಲ ಗ್ರಾಮಸ್ಥರಿಗೂ ವಂದನೆಗಳು ಹೇಳುತ್ತಾ, ಈಗ ಈ ಅದ್ಭುತವಾದ ಶ್ರೀಯವರ ಗರುಡೋತ್ಸವ ಆರಂಭವಾಗುತ್ತೆ. ಈ ಗರುಡೋತ್ಸವದ ಸೇವಾಕರ್ತರು ಹೋಟೆಲ್ ಕಸ್ತೂರ್ ಮಾಮ ಮತ್ತು ಅವರ ಮಕ್ಕಳು ಕಳೆದ
ಪ್ರಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಸತ್ಯ ರಾಜಗೋಪಾಲ ಅಯ್ಯಂಗಾರ್, ಕಾಮೇನಹಳ್ಳಿ ಮತ್ತು ಬಯಲಹಳ್ಳಿ ಮಿತ್ರರಿಂದ ಬನ್ನಿ, ಸ್ವಾಗತ ಸುಸ್ವಾಗತ.